ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಲೆದರ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನು nelamangala ದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. nelamangala ಪ್ರೀಮಿಯರ್ ಲೀಗ್ 2024ರ 9ನೇ ವರ್ಷದ ಆವೃತ್ತಿಯಲ್ಲಿ 6 ತಂಡಗಳು ಭಾಗವಹಿಸಿದ್ದು, ಫೈನಲ್ ಪ್ರವೇಶವನ್ನು ಫೈಟರ್ಸ್ ಹಾಗೂ ಮಜಲ್ ಗ್ಯಾರೇಜ್ ತಂಡಗಳು ಪಡೆದಿತ್ತು. ಇದೇ ಮೊದಲ ಬಾರಿಗೆ ಮಜಲ್ ಗ್ಯಾರೇಜ್ ತಂಡ ಪ್ರಥಮ ಬಹುಮಾನವನ್ನು ಪಡೆಯುವಲ್ಲಿ ಯಶಸ್ವಿಯಾದರೆ, ಫೈಟರ್ಸ್ ತಂಡ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿದೆ. ಪ್ರಥಮ ಬಹುಮಾನವಾಗಿ 5 ಲಕ್ಷ ಹಾಗೂ ದ್ವಿತೀಯ ಬಹುಮಾನವಾಗಿ 4 ಲಕ್ಷ ಗೆದ್ದ ತಂಡಗಳಿಗೆ ನೀಡಲಾಗಿದ್ದು, ಈ ಸಂದರ್ಭದಲ್ಲಿ ಬಹುಮಾನ ವಿತರಣೆಗಾಗಿ ಬಂದಿದ್ದ ಗಣ್ಯರು ಮಾತನಾಡಿ, ಇಂತಹ ಟೂರ್ನಮೆಂಟ್ಗಳು ಪ್ರತಿ ವರ್ಷ ನಡೆಯುತ್ತಿರಬೇಕು. ಅತ್ಯುತ್ತಮ ಆಟಗಾರರುಗಳನ್ನು ನಮ್ಮ ತಾಲೂಕು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಗಳಿಗೆ ನೀಡುವಂತಾಗಬೇಕು ಎಂದು ತಿಳಿಸಿದರು.
ಪ್ರೇಕ್ಷಕರಿಗೆ ಬಹಳ ಮನರಂಜನೆ ಕೊಟ್ಟದ್ದು ಸಿಕ್ಸ್ಗಳು. ಈ ಒಂದು ಟೂರ್ನಿಯಲ್ಲಿ ಬಹು ಸಂಖ್ಯಾತ ಸಿಕ್ಸ್ ಗಳನ್ನ ಹೊಡೆದಿರುವಂತಹ ವರುಣ್ ಪುರುಷೋತ್ತಮ್ ರವರು ಬಹಳಷ್ಟು ಸಿಕ್ಸ್ ಗಳನ್ನ ಹೊಡೆದಿರುವಂತಹ ಬ್ಯಾಟಿಂಗ್ ಆಗಿ ಹೊರಹೊಮ್ಮಿದ್ದಾರೆ. ದಯವಿಟ್ಟು ಬರ್ಬೇಕಾಗಿ ವಿನಂತಿ.
ಮಕ್ಕಳ ಗಾಬರಿ ಬೀಳ್ತಾವ ನಗು ಅಂದ್ರೆ. ಅಲ್ಲಿ ಬಿಡ ಹೋಲಿ.
ಅದು ಮಜಲ್ ಗ್ಯಾರೇಜ್ ತೆಕ್ಕೆಗೆ ಹೋಗ್ತಾ ಇದೆ. ಅದರಲ್ಲೂ ಸಹ ಬಿ ನಿಖಿಲ್ ನಿಖಿಲ್ ಅವರನ್ನು ಗೇಮ್ ಚೇಂಜರ್ ಅಂತ ಟೂರ್ನಮೆಂಟ್ ಪ್ರಶಸ್ತಿಯನ್ನು ಪಡ್ಕೋತಾ ಇದ್ದಾರೆ. ಸೆಮಿಫೈನಲ್ ಪಂದ್ಯದಲ್ಲಿ ಕೇವಲ 5 ಎಸೆತದಲ್ಲಿ 24 ರನ್ ಬಾರಿಸಿ ಗೇಮ್ ಅನ್ನ ಚೇಂಜ್ ಮಾಡಿದ್ರು. ಅದೇ ರೀತಿ ಮುಕುಟವನ್ನ ಏರಿಸ್ಕೊಳ್ಳೋದಕ್ಕೂ ಸಹಾಯ ಮಾಡಿದ್ದಾರೆ ನಿಖಿಲ್ ಅವರು. Game changer of the tournament Nikhil G.
ಹೋಗ ಫ್ಲವರು.
ಅವರ ತಮ್ಮನಾದ ಫ್ಲವರ್ ಬರ್ತಿದ್ದಾರೆ.
ತಮ್ಮ ಅಂದ್ರೆ ಭಯ ಬೀಳ್ತಾರೆ.
ಪಂದ್ಯಕೂಟದ ಬೆಸ್ಟ್ ಫೀಲ್ಡರ್ ಅಂಗವೈಕಲ್ಯ ಇದ್ರು ಸಹ ತಮ್ಮ ಅಂಗವೈಕಲ್ಯವನ್ನು ತೋರಿಸ್ಕೊಂಡಲೆ ಮಿಸ್ಟರ್ ಕಚರ, ಫುಲ್ ಬಿಲ್ಮಂಗ್ಲದ ಕಚರ ಅವರು best bowler of the tournament ಅನ್ನ ಪಡ್ಕೋತಾ ಇದ್ದಾರೆ.
ಸರ್, ಟ್ರೋಫಿ ಯಾರು ಹೆಲ್ಪ್ ಮಾಡಿ.
40 ವರ್ಷ ಆದ್ರೂ ಸಹ 19 ಅಂತ ಹೇಳ್ಕೊಂಡು ಓಡಾಡ್ತಿರ್ತಾನೆ. ಅವನ ಬಗ್ಗೆ ಎಲ್ಲರೂ ಗಮನ ಇರ್ಲಿ. 40 ವರ್ಷದ ಮುದುಕ. ಕಪೂರ್ ಅವರಿಗೆ ಕೊಡ್ಬೇಕಾಗಿರೋ ಲಕ್ಷ್ಮಿಯನ್ನ ಈಸ್ಕೊಡೋದಕ್ಕೆ ಅವ್ರ ಅಕ್ಕನಾದ ಲಕ್ಷ್ಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ.
NPL 2024 ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆಯೋಜನೆ ಆಗಿದ್ದು, ಇದು 9ನೇ ವರ್ಷದ ಆವೃತ್ತಿ. ಈ ಒಂದು ಪಂದ್ಯಾಕೂಟದಲ್ಲಿ 6 ತಂಡಗಳು ಭಾಗವಹಿಸಿದ್ದು, 6 ತಂಡಗಳಲ್ಲಿ ಅದೃಷ್ಟ ಅನ್ನೋದು 2 ತಂಡಗಳಿಗಿತ್ತು, ಫೈಟರ್ಸ್ ಹಾಗೂ ಮಜಲ್ ಗ್ಯಾರೇಜ್ ತಂಡಕ್ಕೆ. ಸೊ ಈ ಒಂದು ಇವತ್ತಿನ ಒಂದು ಪಂದ್ಯದಲ್ಲಿ ನಡೆದಂಥ ಪಂದ್ಯದಲ್ಲಿ ಮಜಲ್ ಗ್ಯಾರೇಜ್ ತಂಡವು ವಿನ್ನಾಗಿ ಹೊರಹೊಮ್ಮಿದೆ. ಇದೇ ಪ್ರಥಮ ಬಾರಿಗೆ ಮಜಲ್ ಗ್ಯಾರೇಜ್ ತಂಡದವರು ಈ ಒಂದು ಮುಕುಟವನ್ನು ಅವರ ಮುಡಿಗೇರಿಸಿಕೊಂಡಿದ್ದಾರೆ. ಮತ್ತು ಭಾಗವಹಿಸಿದಂಥ 6 ತಂಡಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ, ಹಾಗೆ ಪ್ರಶಸ್ತಿಯ ಮುಕುಟವನ್ನು ತಮ್ಮ ಮುಡಿಗೇರಿಸ್ಕೊಂಡ ಮಜಲ್ ಗ್ಯಾರೇಜ್ಗೂ ಒಂದು ಅಭಿನಂದನೆ ಸಲ್ಲಿಸುತ್ತಾ, ಮಜಲ್ ಗ್ಯಾರೇಜ್ ಭಾಗವಾಗಿ ನನಗೂ ಪರ್ಸ್ನಲಾಗಿ ತುಂಬ ಖುಷಿಯಾಗಿದೆ. ಈ ಒಂದು ಪಂದ್ಯಾಕೂಟಕ್ಕೆ ಇಷ್ಟು ದೊಡ್ಡ ಪಂದ್ಯಾಕೂಟ ನಡಿಬೇಕು ಅಂದರೆ ಭಾಳ ಸಾಮಾನ್ಯವಾದ ಮಾತಲ್ಲ. ಯಾಕೆಂದರೆ ಪ್ರಾಯೋಜಕರು ಇಲ್ದಲೇ ಇದ್ದರೆ ಏನು ಶೂನ್ಯ ಎಲ್ಲನೂ. ಬರೀ ತಂಡಗಳು ಆಡಿದ್ರೆ ಇಷ್ಟು ವಿಜೃಂಭಣೆಯಾಗಿ ಬರಲ್ಲ. ಪ್ರಾಯೋಜಕತ್ವ ಅನ್ನೋದು ಭಾಳಷ್ಟು ಶ್ರಮ ವಹಿಸ್ತದೆ ಮತ್ತು ಪ್ರಮುಖವಾದ ಭಾಗ ಪ್ರಾಯೋಜಕತ್ವ. ಅಂಥ ಪ್ರಾಯೋಜಕರು ನಮ್ಮ ಜೊತೆಯೇ ಇದ್ದು ಈ ಹಿಂದೆನೂ ಬಂದು ಹೋಗಿದ್ದಾರೆ ಎಷ್ಟೋ ಜನ ಪ್ರಾಯೋಜಕರು. ಅವ್ರಿಗೆಲ್ಲನೂ ಅಭಿನಂದನೆ ಸಲ್ಲಿಸುತ್ತಾ, ಒಂದು ಟೂರ್ನಿಮೆಂಟ್ ಆರ್ಗನೈಸರ್ಗೆ ಭಾಳ ಕಷ್ಟ. ನಾನು ಆರ್ಗನೈಸರ್ ಅಲ್ದಲೇ ಇದ್ದರು ನಮ್ಮ ಸ್ನೇಹಿತ ಶಶಿಧರ್ ಮಯೂರ್ ಅಂತ ಅಂದ್ಬಿಟ್ಟು ಅವರು ಆರ್ಗನೈಸರು. ನಾವು ಅವ್ರ ಜೊತೆ ಕೂಡ್ಕೊಂಡು NPL ಅನ್ನೋದು ಸತತವಾಗಿ ನಿರ್ಗಳವಾಗಿ ಸಾಗಲಿ ಅಂತ ಅಂದ್ಬಿಟ್ಟು ನಾವು ಅವರ ಕೈಗೂಡ್ಕೊಂಡು ಅವ್ರ ಜೊತೆ ಇದ್ದು ಈ ಒಂದು ಇವತ್ತಿನ ಯಶಸ್ಸಿನ ಇವತ್ತು ರೂವಾರಿಯಾಗಿ ಎಲ್ಲರ ಪ್ರಾಯೋಜಕರು ಮತ್ತು ತಂಡದ ಆಟಗಾರರು ಎಲ್ಲ ಒಗ್ಗೂಡಿಸಿ ಕೈ ಜೋಡಿಸಿ ಈ ಒಂದು ಟೂರ್ನಿಯ ಯಶಸ್ಸಿಗೆ ಪಾತ್ರರಾಗಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು.
ಟೂರ್ನಮೆಂಟ್ ರಾಜು, ಎಚ್ ರಾಜು, ಶ್ರೇಯಸ್,
ಜಾಗ ಪುಡಿ, ಜಾಗ ಬಿಡಮ್ಮ, ಜಾಗ ಬಿಡಿ.
ಪ್ರಭುಶಂಕರ್, ಪ್ರಭುಶಂಕರ್,
ಒಬ್ಬೊಬ್ರೆ ಬರ್ರಪ್ಪ, ಹಂಗೆ ಒಂಚೂರು ಜಾಗ ಬಿಡ್ರಿ ಈ ಕಡೆ.
ಪುನೀತ್,
ಅಪ್ಪಿ, ಹಿಂದೆ ಹೋಗು, ಕೆಳಗಡೆ ಇಳ್ಕೊಳ್ಳಿ.
ಮಂಜುನಾಥ್,
ಇಳಿಯೋರಿ, ಜಾಗ ಬಿಡ್ರ ಆ ಕಡೆ.
ಮಂಜುನಾಥ್, ಅಂಬಿ, ಸುಹಾಸ್, ಚೇತನ್, ಆಕಾಶ್, ಚಿನ್ನ, ನವೀನ್, ನವೀನ್ ಬೋಚ, ಮಂಜು ಬೀಟಿ, ವಿನೋದ್, ಹರ್ಷ, ಅನಿ.
ದಯವಿಟ್ಟು ಕೋಚ್ ಆದ ರಂಗಪ್ಪನವರು ದಯವಿಟ್ಟು ವೇದಿಕೆ ಹತ್ರ ಬನ್ನಿ.
nelamangala ಕ್ರೀಡಾ ಪ್ರೇಮಿಗಳಿಗೆ ಪ್ರತಿ ವರ್ಷವೂ ಕೂಡ NPL ಅಂತಂದರೆ ಒಂದು ಉತ್ಸವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಇದು ಅಷ್ಟು ಸುಲಭವಾಗಿ ಆಗುವಂಥ ಕೆಲಸ ಅಲ್ಲ. ಇದಕ್ಕೆ ದೊಡ್ಡ ಪಡೆನೇ ಬೇಕಾಗ್ತದೆ, ಆಯೋಜಕರು ಬೇಕಾಗ್ತದೆ, ಪ್ರಾಯೋಜಕರು ಬೇಕಾಗ್ತದೆ, ಶ್ರಮ ಹಾಕೋ ಜನ ಬೇಕಾಗ್ತದೆ. ಆ ಎಲ್ಲವನ್ನು ಕ್ರೋಢೀಕರಿಸ್ಕೊಂಡು ಸಹೋದರ ರವಿಯವರು ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅನೇಕ ವರ್ಷಗಳಲ್ಲಿ ಪಾಪ ಕೈ ಸುಟ್ಕೊಂಡಿದ್ದಾರೆ.
ಅಲ್ಲಿ ಯಾರೋ ಫ್ಲೆಕ್ಸ್ ಬಿಚ್ಚಬಾರ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಕೆಲಸ ಯಾವುದೇ ಇರಲಿ, ಅವರು ಹಿಡಿದ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡೋದು ಅವರ ಜಾಯಮಾನ.
ದಯವಿಟ್ಟು ಯಾರು ಫ್ಲೆಕ್ಸ್ಗಳನ್ನ ಬಿಚ್ಚಬಾರ್ದು ಅಂತ ಕೇಳ್ಕೊಂತಿದ್ವಿ.
ಆ ರೀತಿ ಬಹಳನೇ ಕಷ್ಟಪಟ್ಟು ಈ ವರ್ಷವೂ ಕೂಡ ಆರ್ಗನೈಸ್ ಮಾಡಿ ತುಂಬ ಯಶಸ್ವಿಯಾಗಿ ನಡೆಸ್ಕೊಂಡು ಇವತ್ತಿನ ಫೈನಲ್ಲು ಯಾವುದೇ ಒಂದು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮ್ಯಾಚ್ಗಿಂತ ಕಡಿಮೆ ಇಲ್ದಂಗೆ ಆಟಗಾರರು ಕೂಡ ತಯಾರಾಗಿ ಬಂದಿದ್ದರು. ಅವುಗಳನ್ನೆಲ್ಲ ಆರ್ಗನೈಸ್ ಮಾಡಿದ ಸಹೋದರ ರವಿ ಅವ್ರಿಗೆ ಮತ್ತು ಅವ್ರ ತಂಡಕ್ಕೆ, ಅವ್ರ ಬೆನ್ನಿಂದ ಕೆಲಸ ಮಾಡಿದ ಎಲ್ಲ ಸಹೋದರರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಬರ್ರಪ್ಪ ಹಂಗೆ ಮುಂದೆ ಎಲ್ಲರೂ ಬರ್ರಿ, ಎಲ್ಲರೂ
ಒಬ್ಬೊಬ್ಬರ ಹತ್ರ ಬನ್ನಿ, ಹಂಗೆ ಮುಂದೆ ಬಾ ನಿಖಿಲ್.
ಬರ್ರಿ. ಲೋಕೇಶ್
ದಯವಿಟ್ಟು.
ಬರ್ರಿ, ಕೋಚು ಬರ್ರಿ ರೀ. ಅವ ಮೆಡಲ್ ಇನ್ನ ಖಾಲಿನ. ಹಾ, ಕರೆಕ್ಟಾಗಿ ಸರಿ ಬರ್ರಿ ನೀವೊಂದು.
ಸರ್ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತಾ ನಮ್ಮ ಆರ್ಗನೈಸರ್ಸ್ ವತಿಯಿಂದ ಒಂದು ಚಿಕ್ಕ ಸನ್ಮಾನ ಸಮಾರಂಭ. ಈ ಒಂದು ಕಾರ್ಯವನ್ನ ಕೆಕೆಎನ್ ಅವರು, ಆನಂದಣ್ಣವರು ಮತ್ತೆ.
ಇದು ಒಂದು ಕ್ರೀಡೆ ಕ್ರೀಡೆ ಥರ ಆಗಿದೆ ಈ ಸರಿ ಅಂತೂ. ನಾನಂತೂ ಭಾಳ ಖುಷಿ ಪಟ್ಕೊಂಡು ಈ ವಿಷಯ ಹೇಳ್ತೀನಿ. ಎಲ್ಲ ಆಟಗಾರರು ಅದ್ಭುತವಾಗಿ ಆಡಿದ್ದಾರೆ. ಒಂದು ಕ್ರಿಕೆಟ್ ಆಯೋಜನೆ ಆಗಿದೆ. ತುಂಬ ಧನ್ಯವಾದಗಳನ್ನು ಹೇಳ್ತೀನಿ ಎಲ್ಲರೂ.
ಇದು ಪ್ರತಿ ವರ್ಷವೂ ಸಹ ಬರೀ ಕ್ರಿಕೆಟ್ ಅಂತ ಹೇಳಕ್ಕೆ ಬರಲ್ಲ, NPL ಹಬ್ಬ ಅಂತ ಹೇಳಬೇಕು ಅಂತ ಅಂತ ಅನ್ಸುತ್ತೆ. ಯಾಕೆಂತ ಇಡೀ ನಮ್ಮ nelamangala ತಾಲೂಕಿನ ಎಲ್ಲ ಒಂದು ಯುವಕರು ಬಂದು ಸೇರಿ ಇಲ್ಲಿ ತುಂಬ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ. ಮೊದಲ ಗ್ಯಾರೇಜವರು ಮೊದಲನೇ ಬಹುಮಾನ ಪಡ್ಕೊಂಡಿದ್ದಾರೆ. ಹಾಗೆ ಸೆಕೆಂಡ್ ಪ್ರೈಸ್ ಬಂತು ಅಂತ ಅಂದ್ಬಿಟ್ಟು ಫೈಟರ್ಸ್ ಅಂತ ಹೇಳಿ ತೊಗೊಂಡಿದ್ದಾರೆ.
ಫೈಟರ್ಸ್, nelamangala ಫೈಟರ್.
ಯಾವುದೇ ಒಂದು ಗಲಾಟೆಗಳಾಗದೆ, ಅಹಿತಕರ ಘಟನೆಗಳು ನಡೀದೆ, ತುಂಬ ಸಂತೋಷದಿಂದ ಈ ಒಂದು NPL ಕಾರ್ಯಕ್ರಮ ಒಂದು ಕ್ರಿಕೆಟ್ ನಡೆದಿದೆ.
ತುಂಬಾ ಖುಷಿ ಆಗ್ತಾ ಇದೆ. 9ನೇ ವರ್ಷದಲ್ಲಿ ಇದು ಫಸ್ಟ್ ಸಲ ನಾವು ಗೆಲ್ತಾ ಇರೋದು. ಎಲ್ಲ ಪ್ಲೇಯರ್ಸ್ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಎಲ್ಲರಿಗೂ ತುಂಬಾ thanks. ತುಂಬಾ ಚೆನ್ನಾಗಿ ಆಡಿದ್ದು ಅಂದ್ರೆ ಎಲ್ಲರೂ ಚೆನ್ನಾಗಿ ಆಡಿದ್ರು. ಅದರಲ್ಲಿ ಪ್ರಮುಖವಾಗಿ ಚಂದ್ರಿ, ಸೂರಿ, ರವಿ ಅವರು, ಶಶಿ, ನಿಖಿಲ ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸಿಗೆ ಬರೋರು. ಅವ್ರಿಗೆ ಇದರಿಂದ ಏನು ಅವ್ರಿಗೆ ಪ್ರಾಫಿಟ್ ಏನಿಲ್ಲ, ಆದ್ರೂ ಒಂದು ಕ್ರಿಕೆಟ್ ಸ್ಪೋರ್ಟ್ಸ್ ಸ್ಪಿರಿಟ್ ಇಂದ ಬಂದು ಎಲ್ಲರೂ ಚೆನ್ನಾಗಿ ಭಾಗವಹಿಸಿ ಚೆನ್ನಾಗಿ ಆಡಿದ್ದಾರೆ ಸರ್.
ಪ್ರಥಮ ಬಹುಮಾನವಾಗಿ 5 ಲಕ್ಷ ಹಾಗೂ ದ್ವಿತೀಯ ಬಹುಮಾನವಾಗಿ 4 ಲಕ್ಷ ಗೆದ್ದ ತಂಡಗಳಿಗೆ ನೀಡಲಾಗಿದ್ದು, ಈ ಸಂದರ್ಭದಲ್ಲಿ ಬಹುಮಾನ ವಿತರಣೆಗಾಗಿ ಬಂದಿದ್ದ ಗಣ್ಯರು ಮಾತನಾಡಿ, ಇಂತಹ ಟೂರ್ನಮೆಂಟ್ಗಳು ಪ್ರತಿ ವರ್ಷ ನಡೆಯುತ್ತಿರಬೇಕು. ಅತ್ಯುತ್ತಮ ಆಟಗಾರರುಗಳನ್ನು ನಮ್ಮ ತಾಲೂಕು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟಗಳಿಗೆ ನೀಡುವಂತಾಗಬೇಕು ಎಂದು ತಿಳಿಸಿದರು.